ಅವ್ರನ್ನ ಒಂದು ತಂದೆ ರೂಪದಲ್ಲಿ ನೋಡಿ ಹೇಳ್ಕೊಡಿ. ಹೇಳ್ದೇ ಇದ್ರೂ ಆಗುತ್ತೆ, ಗುರುಗಳಿಗೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ. ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಯಾವ ಸಮಯದಲ್ಲಿ ಕಳಿಬೇಕು, ನಮ್ಮಿಂದ ನಮ್ಮ ಇಷ್ಟಾರ್ಥಗಳನ್ನ ಯಾವ ಸಮಯದಲ್ಲಿ ನಮಗೆ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾಳೆಯ ಗುರುವಾರ ಬಹಳ ವಿಶೇಷವಾಗಿ ಬರ್ತಿದೆ. ಗುರುಗಳ ಒಂದು ವಿಶೇಷವಾದ ಅನುಗ್ರಹನ ಪಡ್ಕೊಳ್ಳೋದಿಕ್ಕೆ ಮನೇಲೇ ಸರಳವಾಗಿ ಯಾವ ರೀತಿ ಗುರುಗಳಿಗೆ ಸೇವೆನ ಸಲ್ಲಿಸಿ ಗುರುಗಳಿಂದ ಅನುಗ್ರಹ ಆಶೀರ್ವಾದನ ಪಡ್ಕೋಬಹುದು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. kartikamasa ಕೊನೆಯ ಗುರುವಾರ ನಾಳೆಯ ಗುರುವಾರ. ಯಾವುದೇ ಮನೆಗಳಲ್ಲಿ ಕಷ್ಟಗಳಿದ್ದರೆ, ಯಾವುದೇ ಕಷ್ಟಗಳು, ಕಷ್ಟ ಅಂದರೆ ಬರೀ ಹಣಕಾಸೊಂದು ಅಥವಾ ಆರೋಗ್ಯ ಸಮಸ್ಯೆ ಅಂತ ಅಲ್ಲ, ಏನೇ ಕಷ್ಟಗಳಿದ್ರೂ ಗುರುಗಳ ಸೇವೆನ ಪ್ರತಿ ವಾರ ಪ್ರತಿನಿತ್ಯ ನಿಮ್ಮ ಮನೆಗಳಲ್ಲಿ ಮಾಡೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರ ಆಗೇ ಆಗುತ್ತೆ. ಇದರಲ್ಲಿ ಎರಡು ಮಾತೇ ಇಲ್ಲ. ಗುರುಗಳ ಸೇವೆನ ನೋಡ್ತೀರಾ ನೀವು, ಕೆಲವೊಂದೊಂದು ವಿಡಿಯೋಗಳನ್ನ ನೋಡಿ ಹೀಗೆ ಮಾಡಬೇಕೇನೋ ಹೀಗೆ ಮಾಡಬಾರ್ದೇನೋ ಅಂತ ಎಲ್ಲ ಅಂದ್ಕೊಂಡು ಕೆಲವರು ಗುರುಗಳ ಸೇವೆನ ಮಾಡೋದಕ್ಕೆ ಮುಂದಾಗಲ್ಲ. ಸರಳವಾಗಿ ಮನೇಲಿ ಗುರುಗಳ ಸೇವೆನ ಮಾಡಿ ನೀವು ಗುರುಗಳ ಅನುಗ್ರಹನ ಪಡ್ಕೊಂಡು ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತಿ ಅನ್ನೋದನ್ನು ಹೊಂದಿ ನೀವು ಒಂದು ನೆಮ್ಮದಿಯಾದ ಜೀವನನ ನಡೆಸ್ಬೋದು. ಗುರುಗಳ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಇದ್ದಾಗ. ಆ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಇರಬೇಕು ಅಂದರೆ ನೀವು ಗುರುಗಳ ಸೇವೆನ ತಕ್ಕ ಮಟ್ಟಕ್ಕಾದರೂ ನಿಮ್ಮ ಮನೆಗಳಲ್ಲಿ ಮಾಡಬೇಕು. ಕೆಲವರು ಗುರುಗಳ ಸೇವೆ ಅಂದ ತಕ್ಷಣ ಕೆಲವೊಂದೊಂದು ವಿಡಿಯೋಗಳನ್ನ ನೋಡಿರ್ತೀರ, ಹೀಗೆ ಮಾಡಬೇಕೇನೋ ಅಥವಾ ಹೀಗೆ ಮಾಡಬಾರ್ದೇನೋ, ಹೀಗೆ ಮಾಡಿದ್ರೆ ಹೀಗಾಗೋಗ್ಬಿಡುತ್ತೇನೋ ಅಂತ ಎಲ್ಲ ಯೋಚನೆ ಮಾಡಿಕೊಂಡು ತುಂಬ ಜನ ಗುರುಗಳ ಸೇವೆ ಅಂತ ಬಂದಾಗ ಅಯ್ಯೋ ಏನೋ ಒಂದು ರೀತಿ ಕಷ್ಟ ಬಂದ್ಬಿಡುತ್ತೇನೋ ಗುರುಗಳ ಸೇವೆನ ಮಾಡಿದ್ರೆ, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಎಲ್ಲ ಹೇಳ್ತಿದ್ದಾರೆ ಅಂತ ಹೇಳಿ ಹಿಂಜರಿತೀರ. ಆ ರೀತಿ ಮಾಡಬಾರ್ದು. ಗುರುಗಳ ಸೇವೆನ ಯಾರು ಮಾಡ್ತಾರೋ ಮನೆಗಳಲ್ಲಿ ಪ್ರತಿನಿತ್ಯ ಇಲ್ಲ ಪ್ರತಿ ಗುರುವಾರ ಅಂಥವ್ರಿಗೆ ಗುರುಗಳ ಅಪಾರವಾದ ಅನುಗ್ರಹ ಆಶೀರ್ವಾದ ಸಿಗೋದ್ರ ಜೊತೆಗೆ ನಿಮಗೆ ಒಂದು ಉನ್ನತವಾದ ಜೀವನನ ಗುರುಗಳು ಕಲ್ಪಿಸ್ಕೊಡ್ತಾರೆ. ನಿಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ, ಸಂತೋಷ ಅನ್ನೋದು ನೆಲೆಸುತ್ತೆ ಗುರುಗಳ ಸೇವೆನ ಮಾಡೋದ್ರಿಂದ. ಬರೀ ಕಷ್ಟ ಕಾರ್ಪಣ್ಯಗಳನ್ನ ನಿಮ್ಮಿಂದ ದೂರ ಮಾಡಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದನ್ನು ಮಾತ್ರ ಕೊಡಲ್ಲ ಗುರುಗಳು, ಜೊತೆಗೆ ನಿಮ್ಮಲ್ಲಿರುವಂತಹ ಅಜ್ಞಾನನ ತೆಗೆದು ಜ್ಞಾನದ ಬೆಳಕನ್ನು ಕೊಡ್ತಾರೆ. ಹೀಗಾಗಿ ಗುರುಗಳ ಪಾದನ ಗಟ್ಟಿಯಾಗಿ ಹಿಡಿಬೇಕು. ಗಟ್ಟಿಯಾಗಿ ಹಿಡಿದಾಗ ನಮ್ಮಲ್ಲಿ ಜ್ಞಾನ ಅನ್ನೋದನ್ನು ತುಂಬೋದ್ರ ಜೊತೆಗೆ ನಮ್ಮ ಮನೇಲಿ ತುಂಬಿರುವಂತಹ ಅಜ್ಞಾನದ ಕತ್ತಲು, ಕಷ್ಟ ಕಾರ್ಪಣ್ಯಗಳಿಂದ ತುಂಬಿರುವಂತಹ ಒಂದು ಕತ್ತಲನ್ನು ಭಗವಂತ ಅಂದರೆ ರಾಯರು ದೂರ ಮಾಡಿ ನಮಗೆ ಬೆಳಕು ಅನ್ನೋದನ್ನು ನಮ್ಮ ಮನೆಗೆ ಹಾಗೆ ನಮ್ಮ ಮನಸ್ಸೊಳಗಡೆ ಕೊಡ್ತಾರೆ. ಹಾಗಾಗಿ ಗುರುಗಳ ಸೇವೆನ ಯಥಾಶಕ್ತಿ ನಿಮ್ಮ ಶಕ್ತಿಗೆ ಅನುಗುಣವಾಗಿ ನಿಮ್ಮ ಮನೆಗಳಲ್ಲಿ ಮಾಡ್ಕೊಂಡು ಹೋಗಿ ಗುರುಗಳ ಸೇವೆ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆಗಳಾಗಲ್ಲ, ಯಾವುದೇ ರೀತಿ ದೋಷಗಳು ಬರಲ್ಲ. ಬದಲಾಗಿ ನಿಮಗೆ ಗುರುಗಳ ಅನುಗ್ರಹ ಅಪಾರವಾಗಿ ಸಿಗುತ್ತೆ. ನಿಮಗೆ ಮಾತ್ರ ಸಿಗಲ್ಲ ಗುರುಗಳ ಅನುಗ್ರಹ, ನಿಮ್ಮ ಕುಟುಂಬಸ್ಥರಿಗೆಲ್ಲರಿಗೂ ಕೂಡ ಸಿಗುತ್ತೆ. ಮತ್ತು ನೀವು ಬದುಕಿರುವಾಗಲೇ ಗುರುಗಳ ಸೇವೆನ ಮಾಡಿ ಪಾಪಕರ್ಮಗಳನ್ನ ಕಳ್ಕೊಳ್ಳೋದ್ರ ಜೊತೆಗೆ ಪುಣ್ಯ ಅನ್ನೋದನ್ನು ಸಂಪಾದನೆ ಮಾಡಿ ನಿಮ್ಮ ಮಕ್ಕಳು ಮರಿಗೆಲ್ಲರಿಗೂ ಕೂಡ ಪುಣ್ಯ ಅನ್ನೋದನ್ನು ಕೊಟ್ಟು ಹೋಗ್ತೀರಾ ಹೋಗೋ ಸಮಯದಲ್ಲಿ. ಅಂದರೆ ಭಗವಂತ ಕರೆದಾಗ ಎಲ್ಲರೂ ಕೂಡ ಭಗವಂತನ ಕರೆಗೆ ನಾವು ಹೋಗೊಟ್ಟು ಹೋಗಲೇಬೇಕಲ್ವ. ಆ ದಿನ ಬಂದಾಗ ನಾವು ಪುಣ್ಯ ಅನ್ನೋದನ್ನು ಸಂಪಾದನೆ ಮಾಡಿ ಸತ್ಕರ್ಮಗಳ ಜೊತೆಗೆ ಸ್ವರ್ಗಕ್ಕೆ ಹೋಗೋದಕ್ಕೆ ಈ ಗುರುಗಳ ಸೇವೆ ದಾರಿ ಮಾಡಿಕೊಡುತ್ತೆ. ಬರೀ ನಾವು ಬದುಕಿದ್ದಾಗಷ್ಟೇ ಅಲ್ಲ ಗುರುಗಳ ಅನುಗ್ರಹ ನಮಗೆ ಸಿಗೋದು, ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡೋದು. ಗುರುಗಳ ಪಾದನ ಗಟ್ಟಿಯಾಗಿ ಹಿಡಿದಾಗ ನಾವು ಇಹಲೋಕ ಮತ್ತು ಪರಲೋಕ ಅಂತ ಹೇಳ್ತೀವಲ್ಲ, ಆ ಎರಡೂ ಕಡೆ ಕೂಡ ನಮಗೆ ಒಳ್ಳೆಯದಾಗತ್ತೆ. ಇನ್ನು ಗುರುಗಳ ಸೇವೆನ ಮನೇಲಿ ಸರಳವಾಗಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋದಾದರೆ, ನಿಮ್ಮ ಮನೆಗಳಲ್ಲಿ ಗುರುಗಳ ಫೋಟೋ ಇದೆಯಾ, ಗುರುಗಳ ಮೂರ್ತಿ ಇದೆಯಾ, ಇಲ್ಲ ಗುರುಗಳ ವಿಗ್ರಹ ಇದೆಯಾ, ಅಥವಾ ಗುರುಗಳ ಫೋಟೋ ವಿಗ್ರಹ ಮೂರ್ತಿ ಯಾವುದೂ ಇಲ್ಲ ಆದರೂ ನಾವು ಗುರುಗಳಿಗೆ ಸೇವೆನ ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ರೆ ತುಳಸಿ ಗಿಡ ಇದ್ದರೂ ಸಾಕು. ಅಂದರೆ ಬೃಂದಾವನ ಇರುತ್ತಲ್ಲ ನಿಮ್ಮ ಮನೆಗಳಲ್ಲಿ, ಅದಕ್ಕೂ ಕೂಡ ನೀವು ಗುರುಗಳನ್ನ ಮನಸ್ಸಲ್ಲಿ ಸ್ಮರಣೆ ಮಾಡ್ತಾ ಗುರುಗಳ ಚಿತ್ರನ ಮನಸ್ಸಲ್ಲಿ ಕಲ್ಪನೆ ಮಾಡಿಕೊಂಡು ತುಳಸಿ ಕಟ್ಟೆಗೂ ಕೂಡ ನೀವು ಗುರುವಾರ ಸೇವೆನ ಸಲ್ಲಿಸ್ಬೋದು. ಮೊದಲನೇದಾಗಿ ಗುರುಗಳ ಫೋಟೋನ ಹಾಲಲ್ಲಿಟ್ಟು ಪೂಜೆ ಮಾಡ್ತೀರಾ ಅಥವಾ ದೇವ್ರ ಮನೇಲಿಟ್ಟು ಗುರುಗಳಿಗೆ ಸೇವೆನ ಸಲ್ಲಿಸ್ತೀರಾ ಅಂತ ಯೋಚನೆ ಮಾಡಿ ತೀರ್ಮಾನ ಮಾಡಿಕೊಂಡು ನಂತರ ಗುರುವಾರ ಗುರುಗಳಿಗೆ ಸೇವೆನ ಸಲ್ಲಿಸುವಂತಹ ವ್ಯಕ್ತಿಗಳು ಯಾರೇ ಆಗಿದ್ರು ಮತ್ತು ಅಂತಹ ಮನೆಗಳಲ್ಲಿ ನಾನ್ ವೆಜ್ ಅಡುಗೆನ ಮಾಡಬಾರ್ದು. ಮತ್ತು ಗುರುಗಳಿಗೆ ಸೇವೆ ಸಲ್ಲಿಸುವಂತಹ ವ್ಯಕ್ತಿಗಳು ಕೂಡ ಆ ದಿನ ನಾನ್ ವೆಜ್ ಅಡುಗೆನ ತಿನ್ನಬಾರ್ದು, ಇದಂತೂ ಪಾಲಿಸಲೇಬೇಕು. ಮತ್ತು ಗುರುವಾರ ಬೇಗನೆ ಎದ್ದೇಳಬೇಕು. ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಲ್ಲ, ಆ ಸಮಯದಲ್ಲಿ ಎದ್ದೇ ಗುರುಗಳಿಗೆ ಸೇವೆನ ಮಾಡಬೇಕು. ಆ ರೀತಿ ಮಾಡೋದ್ರಿಂದ ಹೆಚ್ಚಿನ ಅನುಗ್ರಹನ ಪಡ್ಕೋಬೋದು. ನಾನು ಈ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಇನ್ನೊಂದು ದಿನ ವಿಡಿಯೋ ಮಾಡ್ತೀನಿ, ಯಾಕೆ ಅದೇ ಸಮಯದಲ್ಲಿ ನಾವು ಭಗವಂತನಿಗೆ ಆಗಲಿ ಗುರುಗಳಿಗೆ ಆಗಲಿ ಸೇವೆನ ಸಲ್ಲಿಸಬೇಕು, ಸೇವೆನ ಸಲ್ಲಿಸೋದ್ರಿಂದ ನಮ್ಗೆ ಯಾವ ರೀತಿ ಎಲ್ಲ ಒಳ್ಳೇದಾಗುತ್ತೆ ಅನ್ನೋದನ್ನು ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಈ ರೀತಿ ಬೆಳಗ್ಗೆನೇ ಎದ್ದು ನಿಮಗೆ ಸಾಧ್ಯ ಆದರೆ ತಣ್ಣೀರು ಸ್ನಾನನ ಮಾಡಿ. ಇವಾಗಂತೂ ಸ್ವಲ್ಪ ಚಳಿ ವೆದರ್ ಇದೆ, ಮತ್ತು ಈ kartikamasa ದಲ್ಲಿ ಬೆಳಗಿನ ಜಾವನೇ ಸ್ನಾನ ಮಾಡೋದ್ರಿಂದ ತುಂಬ ಒಳ್ಳೆಯದು. ಈ ಗುರುವಾರ ನಿಮಗೆ ಇದೊಂದು ಅವಕಾಶ ಸಿಗುತ್ತೆ. ಮತ್ತು ಇದು ಲಾಸ್ಟ್ ಕಾರ್ತಿಕ ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಬೇಗ ಎದ್ದು ಆದರೆ ತಣ್ಣೀರು ಸ್ನಾನನ ಮಾಡಿ, ಇಲ್ಲ ಬಿಸಿನೀರಿಂದ ಸ್ನಾನನ ಮಾಡಿ, ನಿಮ್ಗೆ ಹೇಗೆ ಅನಿಸುತ್ತೋ ಆ ರೀತಿ. ಮತ್ತು ಯಥಾಶಕ್ತಿ ನಿಮಗೆ ರಾಯರ ಸೇವೆಗೆ ಅಂತ ಏನನ್ನ ತೊಗೊಳೋದಕ್ಕೆ ಅವಕಾಶ ಇರುತ್ತೋ, ನಿಮ್ಮ ಹತ್ರ ಹಣ ಎಷ್ಟಿರುತ್ತೋ ಅದಕ್ಕೆ ಅನುಗುಣವಾಗಿ ಹಿಂದಿನ ದಿನವೇ ಹೂವು, ಹಣ್ಣು, ಕಾಯಿ ಇದನ್ನೆಲ್ಲ ತಂದಿಟ್ಕೊಳ್ಳಿ. ಏನೂ ತೊಗೊಳಕ್ಕೆ ಶಕ್ತಿ ಇಲ್ಲ, ಈ ರೀತಿ ನಾವು ಮೊದಲನೇ ಬಾರಿ ರಾಯರಿಗೆ ಸೇವೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ನಮಗಿಷ್ಟು ಶಕ್ತಿನೇ ಇಲ್ಲ ಅಂದರೆ ಪರವಾಗಿಲ್ಲ, ಗುರುಗಳ ಫೋಟೋ ಇದ್ದರೆ ಸಾಕು. ಫ್ರೆಶ್ ಅಪ್ ಆಗಿ ನೀವು ಬಂದು ಹೊಸ್ಲನ್ನ ತೊಳೆದು ರಂಗೋಲಿ ಹಾಕಿ ತುಳಸಿ ಕಟ್ಟೆ ಇದ್ದರೆ ಅಲ್ಲಿಗೂ ಕೂಡ ನೀವು ನಮಸ್ಕಾರನ ಮಾಡಿಕೊಂಡು ನಂತರ ದೇವ್ರ ಮನೆಗೆ ಬಂದು ರಾಯರ ಫೋಟೋಗೆ ಮೊದಲನೇದಾಗಿ ಇವತ್ತು ನಾನು ಮಾಡ್ತಿರುವಂತಹ ಸೇವೆನ ನೀವು ಅರ್ಪಣೆ ಮಾಡ್ಕೋಬೇಕು. ಏನೇ ನನ್ನ ಸೇವೆಗಳಲ್ಲಿ ತಪ್ಪಿದರೆ ಅದನ್ನು ನೀವು ಕ್ಷಮಿಸಬೇಕು ಅಂತ ಹೇಳಿ ನೀವು ಗಂಧ ಕುಂಕುಮ ಎಲ್ಲ ಇಟ್ಕೊಂಡು ಕೈಗಳಿಗೆ ಬಳೆಗಳನ್ನ ಹಾಕ್ಕೊಂಡು ಮತ್ತು ರಾಯರಿಗೂ ಕೂಡ ಗಂಧನ ಇಟ್ಟು ಮನೇಲಿ ಎರಡು ಪುಟ್ಟ ದೀಪಗಳಿದ್ದರೆ ಸಾಕು. ಲಾಸ್ಟ್ ಟೈಮು ಅಂದರೆ ನಿನ್ನೆ ಮೊನ್ನೆ ಕೂಡ ಯಾರೋ ಒಬ್ಬರು ಕಮೆಂಟಲ್ಲಿ ಕೇಳಿದರು, ಗುರುವಾರ ನಾವು ರಾಯರಿಗೆ 5, 6, 9, 21 ಈ ರೀತಿ ದೀಪಗಳನ್ನ ಹಚ್ಚಲೇಬೇಕಂತೆ ಅಂತ. ಏನೂ ಇಲ್ಲ, ದೀಪಗಳು ಹಚ್ಚೋ ಶಕ್ತಿ ಇಲ್ಲ ಅಂದರೂ ಪರವಾಗಿಲ್ಲ, ರಾಯರನ್ನ ನಾಮಸ್ಮರಣೆ ಮಾಡಿದ್ರೆ ಸಾಕು. ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮಗೆ ರಾಯರು ಅನುಗ್ರಹ ಮಾಡಿಬಿಡ್ತಾರೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಇವತ್ತು ಏನೆಲ್ಲ ಇಲ್ಲ ನಿಮ್ಮ ಬಳಿ ಅದನ್ನೆಲ್ಲವನ್ನು ಕೂಡ ಗುರುಗಳು ಯಾವುದೋ ಒಂದು ರೂಪದಲ್ಲಿ ನಿಮಗೆ ದಾರಿನ ತೋರಿಸಿ ಎಲ್ಲವನ್ನು ಕೂಡ ನಿಮಗೆ ಕರುಣಿಸ್ತಾರೆ. ಮುಂದೆ ಒಂದು ದಿನ ಯಾವತ್ತಾದರೂ ಇದಕ್ಕಿಂತ ನೀವೇನು ಇವತ್ತು ನಮಗೆ ಸೇವೆನ ಸಲ್ಲಿಸೋದಕ್ಕಾಗಲ್ಲ ಅಂತ ಸಫರ್ ಪಡ್ತಿದ್ದೀರೋ ಅದಕ್ಕಿಂತ ಹೆಚ್ಚಾಗಿ ಸೇವೆನ ಸಲ್ಲಿಸುವಂಥ ಒಂದು ದಿನನ ರಾಯರು ನಿಮಗೆ ಅನುಗ್ರಹ ಮಾಡಿ ಕೊಡ್ತಾರೆ. ಹಾಗಾಗಿ ಚಿಂತೆ ಮಾಡಬೇಡಿ, ಏನಿದೆ ನಿಮ್ಮ ಮನೆಗಳಲ್ಲಿ, ಏನು ತೊಗೊಳಕ್ಕೆ ಶಕ್ತಿ ಇದೆ ಅದರ ಅನುಸಾರವಾಗಿ ಗುರುಗಳಿಗೆ ಸೇವೆನ ಮಾಡಿ. ಎರಡು ದೀಪಗಳಿಗೆ ತುಪ್ಪನ ಹಾಕಿ, ತುಪ್ಪಕ್ಕೆ ಬತ್ತಿಗಳನ್ನ ಹಾಕಿ, ತುಪ್ಪದಿಂದನೇ ಬತ್ತಿಗಳನ್ನ ಹಚ್ಚಿ ದೀಪಗಳಿಗೆ ಹಾಕಿ ಗಂಧ ಇಟ್ಟು ಗುರುಗಳಿಗೆ ಹೂಗಳು ಏನಿದೆ ಅದರಿಂದ ಅಲಂಕಾರನ ಮಾಡಿ ನೈವೇದ್ಯಕ್ಕೆ ಅಂತ ಒಂದು ಕಪ್ಪು ಕಲ್ಸಕ್ಕರೆ ಇಲ್ಲ ಹಾಲು, ಬಾಳೆಹಣ್ಣು, ಇಲ್ಲ ಇದಲ್ಲದೆ ನಿಮ್ಮ ಮನಸ್ಸಿಗೆ ಏನನ್ನ ನಾವು ರಾಯರಿಗೆ ನೈವೇದ್ಯ ಮಾಡಬೇಕು ಅಂತ ಮನಸ್ಸನ್ನ ರಾಯರೇ ನಿಮಗೆ ಕೊಡ್ತಾರೋ ಅದನ್ನು ನೈವೇದ್ಯಕ್ಕೆ ಅಂತ ಇಟ್ಕೊಂಡು ರಾಯರ ಮುಂದೆ ಒಂದು ಚಾಪೆನ ಹಾಕ್ಕೊಂಡು ದೀಪ ಹಚ್ಚುವಾಗ ನಿಮ್ಮ ಮನೆ ದೇವ್ರನ್ನ ನೆನಪು ಮಾಡಿಕೊಂಡು ಹಾಗೆ ಗುರುಗಳನ್ನ ನೆನಪು ಮಾಡಿಕೊಂಡು ದೀಪನ ಹಚ್ಚಿ ಅವ್ರ ಮುಂದೆ ಕೂತು ಪದ್ಮಾಸನದಲ್ಲಿ ರಾಯರ ಹತ್ರ ಬೇಡ್ಕೊಳ್ಳಿ, ಗುರುಗಳೇ ಈ ಸೇವೆನ ನೀವು ಸ್ವೀಕಾರ ಮಾಡಿ, ನನ್ನ ಕಷ್ಟ ಕಾರ್ಪಣ್ಯಗಳು ಏನಿದೆ ನನ್ನ ಬದುಕಲ್ಲಿ ನಿಮಗೆ ತಿಳಿದೇ ಇರೋದು ಯಾವುದೂ ಇಲ್ಲ, ಎಲ್ಲವೂ ಕೂಡ ನಿಮಗೆ ತಿಳಿದಿದೆ, ನನ್ನನ್ನು ಈ ಕಷ್ಟ ಕಾರ್ಪಣ್ಯಗಳಿಂದ ಹೊರಗಡೆ ಕರ್ಕೊಂಡು ಬನ್ನಿ, ಮತ್ತು ನನ್ನ ಇಷ್ಟಾರ್ಥಗಳನ್ನ ಅನುಗ್ರಹ ಮಾಡಿ, ನಿಮ್ಮಿಂದ ಮಾತ್ರ ಸಾಧ್ಯ ನಮ್ಮ ಇಷ್ಟಾರ್ಥಗಳನ್ನ ಅನುಗ್ರಹ ಮಾಡೋದಕ್ಕೆ ಅಂತ ಹೇಳಿ ಬೇಡ್ಕೊಂಡು ಕೈಯಲ್ಲಿ ಅಕ್ಷತೆನ ಇಟ್ಕೊಂಡು ರಾಯರ ಪಾದಕ್ಕೆ ಅಕ್ಷತೆ ಸಹಿತ ಹೂನು ಇಟ್ಕೊಂಡು ಕೈಯಲ್ಲಿ ರಾಯರ ಪಾದಕ್ಕೆ ಹಾಕಿ, ಶ್ಲೋಕಗಳು ಗೊತ್ತಿದ್ರೆ ಶ್ಲೋಕಗಳನ್ನ ಹೇಳ್ಕೊಳ್ಳಿ, ಇಲ್ಲ ರಾಯರ ಹಾಡುಗಳು ಗೊತ್ತಿದ್ರೆ ಹಾಡುಗಳನ್ನ ಹೇಳ್ಕೊಳ್ಳಿ. ಏನೂ ಗೊತ್ತಿಲ್ಲ ಅಂದರೆ ರಾಯರ ಮುಂದೆ ಪದ್ಮಾಸನದಲ್ಲಿ ಕುತ್ಕೊಳ್ತೀರಲ್ಲ, ಆವಾಗ ನೀವು ಶ್ರೀ ರಾಘವೇಂದ್ರಾಯ ನಮಃ ಅಂತ 108 ಬಾರಿ, ಇಲ್ಲ 28 ಬಾರಿ, 21 ಬಾರಿ, ಎಷ್ಟು ಸಲ ಹೇಳೋದಕ್ಕೆ ನಿಮಗೆ ಮನಸ್ಸಾಗುತ್ತೋ, ಹೇಳಬೇಕು ಅಂತ ಅನಿಸುತ್ತೋ ಅಷ್ಟು ಬಾರಿ ಗುರುಗಳ ಮುಂದೆ ಕೂತು ಹೇಳ್ಕೊಂಡು ನಂತರ ನಿಮ್ಮ ಇಷ್ಟ ಕಷ್ಟಗಳು ಏನಿದೆ ಎಲ್ಲವನ್ನೂ ಗುರುಗಳ ಮುಂದೆ ಕೂತು ಅವ್ರನ್ನ ಒಂದು ತಂದೆ ರೂಪದಲ್ಲಿ ನೋಡಿ ಹೇಳ್ಕೊಡಿ. ಹೇಳ್ದೇ ಇದ್ರೂ ಆಗುತ್ತೆ, ಗುರುಗಳಿಗೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ. ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಯಾವ ಸಮಯದಲ್ಲಿ ಕಳಿಬೇಕು, ನಮ್ಮಿಂದ ನಮ್ಮ ಇಷ್ಟಾರ್ಥಗಳನ್ನ ಯಾವ ಸಮಯದಲ್ಲಿ ನಮಗೆ ಅನುಗ್ರಹನ ಮಾಡಬೇಕು ಎಲ್ಲವನ್ನು ಕೂಡ ಗುರುಗಳು ತಿಳ್ಕೊಂಡಿರ್ತಾರೆ. ನೀವು ಕೇಳಿಸ್ಕೊಳ್ತಿಲ್ಲ ಗುರುಗಳು ಅಂತ ಅನ್ನಿಸ್ಬೋದು, ನಾವು ಮಾತಾಡುವಾಗ ರಾಯರು ಆಶೀರ್ವಾದನೆ ಮಾಡಲಿಲ್ವಲ್ಲ ಅಂತ ಅನ್ನಿಸ್ಬೋದು, ಆದರೆ ರಾಯರು ಪ್ರತಿಯೊಂದನ್ನು ಕೂಡ ಕೇಳಿಸ್ಕೊಂಡಿರ್ತಾರೆ. ಹಾಗಾಗಿ ಏನೊಂದನ್ನು ಕೂಡ ನೀವು ತಿಳಿಸೋದೇ ಬೇಡ, ಬೇಡದೇ ಬೇಡ.
ಬರೀ ಗುರುಗಳಿಗೆ ನಾನು ಸೇವೆ ಮಾಡ್ತಿದ್ದೀನಿ, ನನ್ನನ್ನು ಉದ್ಧಾರ ಮಾಡಿ ಜ್ಞಾನ ಅನ್ನೋದನ್ನು ಕೊಟ್ಟು ಅಂತ ಕೇಳ್ಕೊಂಡ್ರೆ ಸಾಕು. ನಂತರ ನೀವು ಇಟ್ಕೊಂಡಿರುವಂತಹ ನೈವೇದ್ಯನ ರಾಯರಿಗೆ ಅರ್ಪಣೆ ಮಾಡಿ. ಅದಾದ ಮೇಲೆ ನೀವು ರಾಯರಿಗೆ ತುಪ್ಪದಿಂದ ಬತ್ತಿಗಳನ್ನ ಮಾಡಿಕೊಂಡು 3, 5 ಎಷ್ಟಾಗುತ್ತೆ ಅಷ್ಟು ಅದರಿಂದ ರಾಯರಿಗೆ ಆರತಿನ ಮಾಡಿ. ಆರತಿ ಮಾಡುವಾಗ ಕೈಯಲ್ಲಿ ಅಕ್ಷತೆ ಹೂವನ್ನ ಇಟ್ಕೊಂಡಿರಿ. ಆರತಿ ಎಲ್ಲ ಆದಮೇಲೆ ರಾಯರ ಪಾದಕ್ಕೆ ಆ ಹೂವು ಮತ್ತು ಅಕ್ಷತೆನ ಹಾಕಿ ರಾಯರ ಪಾದನ ಗಟ್ಟಿಯಾಗಿ ನಾವು ಮುಟ್ಟುತ್ತಿದ್ದೀವೇನೋ ಅನ್ನೋ ಕಲ್ಪನೆ, ಅನ್ನೋ ಭಾವನೆ ನಿಮ್ಮ ಮನಸ್ಸಲ್ಲಿರಬೇಕು. ಮುಟ್ಟಿ ಅವ್ರಿಗೆ ನಮಸ್ಕಾರನ ಮಾಡಿಕೊಂಡು ಮತ್ತು ಮನೇಲೆ ಪ್ರದಕ್ಷಿಣೆ ನಮಸ್ಕಾರನ ಮಾಡ್ಕೋಬೇಕು. ಮಾಡಿಕೊಂಡು ಅವ್ರಿಗೆ ಒಂದ್ಸಲ ಕೆಳಗಡೆ, ಈಗ ಜೆಂಟ್ಸ್ ಆದರೆ ದೀರ್ಘದಂಡ ನಮಸ್ಕಾರನ ಮಾಡ್ತಾರೆ, ಹೆಣ್ಮಕ್ಳಾದರೆ ದೀರ್ಘದಂಡ ನಮಸ್ಕಾರನ ಮಾಡಬಾರ್ದು ಅಂತ ಹೇಳ್ತಾರೆ. ಅದನ್ನೂ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ ಯಾಕೆ ಮಾಡಬಾರ್ದು ಅಂತ. ಮಾಡಿ ಎಲ್ಲ ಆದಮೇಲೆ ನಿಮ್ಮ ಕೈಯಾರೆ ಗುರುಗಳಿಗೆ ಮಾಡಿರುವಂತಹ ಅಲಂಕಾರನ ನೀವೇ ಗುರುಗಳ ಮುಂದೆ ಕೂತು ಒಂದು 5 ನಿಮಿಷ ನೋಡಿ ಆನಂದನ ಪಡಿ. ಇಷ್ಟು ಪ್ರತಿ ವಾರ ನೀವು ಮಾಡ್ತಾ ಹೋದರೆ ಸಾಕು. ಇಷ್ಟೂ ಮಾಡೋ ಶಕ್ತಿ ಇಲ್ಲ, ಏನು ಮಾಡೋದು ಅಂತ ಅನ್ನೋರು ಏನೂ ಬೇಡ, ನಿಮ್ಮೂರಲ್ಲಿ ಬೆಳಗಿನ ಟೈಮು ಯಾವ ಸಮಯಕ್ಕೆ ಮಠಗಳನ್ನ ಅಂದರೆ ರಾಯರ ಮಠಗಳನ್ನ ಓಪನ್ ಮಾಡ್ತಾರೋ ಆ ಸಮಯಕ್ಕೆ ಹೋಗಿ ಗುರುಗಳ ದರ್ಶನನ ಮಾಡಿ, ಅಲ್ಲೇ ಹೆಜ್ಜೆ ನಮಸ್ಕಾರ ಇಲ್ಲ ಪ್ರದಕ್ಷಿಣೆ ನಮಸ್ಕಾರನ ಮಾಡಿ ನಿಮ್ಮ ಕಷ್ಟ ಇಷ್ಟಗಳನ್ನ ಗುರುಗಳ ಜೊತೆ ಹೇಳ್ಕೊಂಡು ನಂತರ ಅಲ್ಲಿ ಮಂಗಳಾರತಿ ಮಾಡ್ತಾರಲ್ಲ ಅದನ್ನು ಕೂಡ ನೀವು ತಗೊಂಡು ಮನೆಗೆ ಬರ್ಬೋದು. ಈ ರೀತಿ ಮಾಡಿದ್ರೂ ಕೂಡ ನಿಮಗೆ ಗುರುಗಳು ಅನುಗ್ರಹನ ಮಾಡಿಬಿಡ್ತಾರೆ. ಮನಸ್ಸಿನ ಶುದ್ಧತೆಯಿಂದ, ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಗುರುಗಳ ಸೇವೆನ ಮಾಡಿ ಇದೊಂಥರ ಅವಕಾಶ. ಈ ಅವಕಾಶಕ್ಕೋಸ್ಕರ ಪ್ರತಿಯೊಬ್ಬರು ಕಾಯ್ತಾ ಇರಬೇಕು. ಗುರುವಾರ ಬಂದರೆ ಸಾಕು ಗುರುಗಳ ಸೇವೆನ ಮಾಡಬೇಕು ಮಾಡಬೇಕು ಅಂತ ಹಾತೊರಿತಿರ್ಬೇಕು ನಿಮ್ಮ ಮನಸ್ಸು. ಆದರೆ ಏನೊಂದು ಕೂಡ ಬೇಡ್ಕೊಳ್ಳೋದು ಬೇಡ, ಬರೀ ಗುರುಗಳ ಸೇವೆನ ನಾವು ಮಾಡಬೇಕು. ಗುರುಗಳು ಯಾವುದೇ ಒಂದು ಸೇವೆನ ನಮ್ಮಿಂದ ತಗೊಂಡು ಸುಮ್ಮನೆ ಕೂರೋರಲ್ಲ, ಬದಲಾಗಿ ಅವ್ರಿಗೆ ಗೊತ್ತಿರುತ್ತೆ ನಮ್ಗೆ ಏನು ಕೊಡಬೇಕು ಅಂತ. ನಾವೇನೋ ಒಂದು ಕೇಳ್ಕೊಳ್ತೀವಿ, ಅದಾಗಲ್ಲ ಅಲ್ವಾ, ಬೇಜಾರು ಮಾಡ್ಕೋಬೇಡಿ. ಗುರುಗಳಿಗೆ ಯಾವ ಸಮಯದಲ್ಲಿ ಏನು ಕೊಡಬೇಕು, ತನ್ನ ಮಕ್ಕಳುಗಳಿಗೆ ಏನು ಕೊಡಬಾರ್ದು ಅನ್ನೋ ನಿರ್ಧಾರನ ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ನೀವೇನೋ ಒಂದು ಕೇಳ್ಕೊಂಡಿದ್ದೀರಾ, ಕೊಟ್ಟಿಲ್ಲ ಅಂತ ಹೇಳಿ ಗುರುಗಳ ಸೇವೆನ ನಿಲ್ಲಿಸಬೇಡಿ. ಬದಲಾಗಿ ಏನೋ ಒಂದು ಗುರುಗಳು ನಿಮಗೆ ಕೊಟ್ಟೇ ಕೊಡ್ತಾರೆ. ಅವ್ರ ಸೇವೆನ ತಗೊಂಡು ಹಾಗೆ ಸುಮ್ಮನೆ ಕೂರೋರಲ್ಲ, ಅದಕ್ಕೆ 100 ಪಟ್ಟು ನಿಮ್ಗೇನಾದರೂ ಅನುಗ್ರಹ ಮಾಡ್ತಾರೆ. ಇದಷ್ಟು ಮಾತ್ರ ನಿಮ್ಮ ಮನಸ್ಸಲ್ಲಿರಲಿ. ಏನೂ ಕೂಡ ಬೇಡದೆ ಗುರುಗಳ ಸೇವೆನ ಮಾಡ್ತಾ ಗುರುಗಳ ಅನುಗ್ರಹ ಆಶೀರ್ವಾದನ ಪಡ್ಕೊಳ್ಳಿ. ನಿಮಗೆ ಮಾತ್ರ ಅಲ್ಲ, ನಿಮ್ಮ ಮನೆ ಮಂದಿಗೆಲ್ಲ ಗುರುಗಳು ಅನುಗ್ರಹನ ಮಾಡ್ತಾರೆ. ನೆಮ್ಮದಿ ಒಂದಿದ್ರೆ ಸಾಕು ಅಂತ ಅನ್ಸುತ್ತೆ ಮನುಷ್ಯನಿಗೆ. ಪ್ರತಿಯೊಬ್ಬ ಮನುಷ್ಯನು ಅದೇ ಬಯಸೋದು, ನೆಮ್ಮದಿ ಅನ್ನೋದನ್ನ ಕೊಡಿ ಭಗವಂತ, ನೆಮ್ಮದಿ ಅನ್ನೋದನ್ನ ಕರುಣಿಸಿ ಗುರುಗಳೇ ಅಂತ. ಆ ನೆಮ್ಮದಿ ಅನ್ನೋದನ್ನ ಯಥೇಚ್ಛವಾಗಿ ಗುರುಗಳು ನಿಮ್ಮ ಜೀವನದಲ್ಲಿ ಕೊಡ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.